Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ಒಂದು ಕಮೆಂಟ್ ಮಾಡಿ. ಓಂ ಶನೇಶ್ವರಾಯ ನಮಃ ಅಥವಾ ಓಂ ಶ್ರೀ ಆಂಜನೇಯಾಯ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ಈ ಸೃಷ್ಟಿಯಲ್ಲಿ ಎಲ್ಲವೂ ಒಂದು ಲಯ ಮತ್ತು ಯೋಜನೆಯ ಪ್ರಕಾರ ನಡೆಯುತ್ತದೆ. ನಮ್ಮ ಜೀವನದಲ್ಲಿ ನಡೆಯುವ ಪ್ರತಿಯೊಂದು ಘಟನೆಯ ಹಿಂದೆಯೂ ಒಂದು ರಹಸ್ಯ, ಒಂದು ದೈವಿಕ ಇಚ್ಛೆ ಇದೆ ಅಂತಾನೆ ನಾವು ತಿಳ್ಕೊಬೇಕಾಗುತ್ತೆ ಸ್ನೇಹಿತರೆ. ಗ್ರಹಗಳು ಮತ್ತು ನಕ್ಷತ್ರಗಳು ಆಕಾಶದಲ್ಲಿ ಹೊಳೆಯುವ ಚುಕ್ಕೆಗಳಲ್ಲ, ಅವು ನಮ್ಮ ಹಣೆಬರಹವನ್ನು ನಿರ್ಧರಿಸುವ ಅದೃಶ್ಯ ಶಕ್ತಿಗಳಾಗಿವೆ. ಈ ದೈವಿಕ ರಹಸ್ಯವನ್ನು ಅರ್ಥ ಮಾಡಿಕೊಳ್ಳುವ ಕುಂಭರಾಶಿಯವರಿಗೆ ಜೀವನವು ಒಂದು ಪವಾಡವಾಗಲಿದೆ. ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗದವರಿಗೆ ಇದು ಗೊಂದಲ. ವಿಶೇಷವಾಗಿ ಕುಂಭರಾಶಿಯ ಚಿಹ್ನೆಯಲ್ಲಿ ಜನಿಸಿದ ನಿಮ್ಮಲ್ಲಿ ನಿಮ್ಮ ಜೀವನದಲ್ಲಿ ಅಭೂತಪೂರ್ವ ಮತ್ತು ಅನಿರೀಕ್ಷಿತ ಪವಾಡಗಳು ಸಂಭವಿಸುವ ಸಮಯ ಬಂದಿದೆ. ಇಂದು ನಾವು ಆ ದೈವಿಕ ರಹಸ್ಯದಲ್ಲಿ ಒಂದು ಪ್ರಮುಖ ಅಧ್ಯಾಯವನ್ನು ತೆರೆಯಲಿದ್ದೇವೆ. ಇದು ಜ್ಯೋತಿಷ್ಯ ಹೇಳುವುದಲ್ಲ, ಇದು ಕಾಲಚಕ್ರದಲ್ಲಿ ಕುಂಭರಾಶಿಗಾಗಿ ವಿಶೇಷವಾಗಿ ಬರೆಯಲಾದ ಸುವರ್ಣ ಅಧ್ಯಾಯ. ಕೆಲವು ಕ್ಷಣಗಳು ನಿಮ್ಮ ಜೀವನವನ್ನು ಶಾಶ್ವತವಾಗಿ ಬದಲಾಯಿಸಲಿವೆ. ನಿಮ್ಮ ಅಸ್ತಿತ್ವವನ್ನು ಪುನರ್ನಿರ್ಮಿಸುವ ಅದ್ಭುತ ಗಂಟೆಗಳು ಸಮೀಪಿಸುತ್ತಿವೆ. ಅದಕ್ಕಾಗಿಯೇ ಈ ಮಾತುಗಳನ್ನು ಬಹಳ ಎಚ್ಚರಿಕೆಯಿಂದ ಆಲಿಸಿ. ನೀವು ಹೇಳಲಾಗದ ದುಃಖದ ಸಾಗರದಲ್ಲಿ ಮುಳುಗುತ್ತಿರುವಾಗ ಎಲ್ಲಿಂದಲೋ ಒಂದು ಸಣ್ಣ ಬೆಳಕಿನ ಕಿರಣ ಕಾಣಿಸಿಕೊಳ್ಳುತ್ತದೆ. ಆ ಕ್ಷಣದಲ್ಲಿ ಮನಸ್ಸು ಇದ್ದಕ್ಕಿದ್ದಂತೆ ಶಾಂತ ಮತ್ತು ನಿಶ್ಚಲವಾಗುತ್ತದೆ. ಇದು ಏನು? ಈ ಭಾವನೆ ಎಲ್ಲಿದೆ? ಈ ತಣ್ಣನೆಯ ಸ್ಪರ್ಶ ಯಾರದು? ನಿಮ್ಮ ಕಣ್ಣೀರನ್ನು ಒರೆಸುತ್ತಿರುವ ಆ ಅದೃಶ್ಯ ಕೈ ಯಾರದು? ನಿಮ್ಮಲ್ಲಿ ಹಲವು ಪ್ರಶ್ನೆಗಳು ಉದ್ಭವಿಸುತ್ತವೆ ಸ್ನೇಹಿತರೆ. ಆ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಕೊಳ್ಳುವ ಸಮಯ ಇದು. ನೀವು ಆ ದೈವಿಕ ಶಕ್ತಿಯನ್ನು ನೇರವಾಗಿ ಅನುಭವಿಸುವ ಸಮಯ ಬಂದಿದೆ. ನೀವು ಕುಂಭರಾಶಿಯವರಾಗಿದ್ದರೆ ಈ ಸಮಯವನ್ನು ಸಾಮಾನ್ಯ ಸಮಯವೆಂದು ಪರಿಗಣಿಸದೆ ಅಮೂಲ್ಯವಾದ ದೈವಿಕ ಆಹ್ವಾನವೆಂದು ಪರಿಗಣಿಸಿ. ನೀವು ನೋಡಲಾಗದ ದೈವಿಕ ಶಕ್ತಿಯು ನಿಮ್ಮೊಂದಿಗಿದೆ. ಅದು ನಿಮ್ಮ ಹಿಂದೆ ನಡೆಯುತ್ತಿದೆ. ನಿಮ್ಮ ಕರೆಯದಿದ್ದರೂ ಆ ದೈವಿಕ ಶಕ್ತಿಯು ನಿಮ್ಮ ಬಾಗಿಲನ್ನು ತಟ್ಟಲಿದೆ. ನೀವು ಕೇಳದಿದ್ದರೂ ಅದು ನಿಮಗೆ ಆಶೀರ್ವಾದಗಳನ್ನು ನೀಡುತ್ತದೆ. ಇದಕ್ಕೆ ಮುಖ್ಯ ಕಾರಣವೆಂದರೆ ನೀವು ಇಂದಿನ ಜನ್ಮದಲ್ಲಿ ಮಾಡಿದ ಪುಣ್ಯ, ಈ ಜನ್ಮದಲ್ಲಿ ನೀವು ತಿಳಿಯದೆ ಮಾಡಿದ ನಿಸ್ವಾರ್ಥ ಸೇವೆ. ನೀವು ಹೇಳಿದಂತೆ ಅದು ನಿಮ್ಮನ್ನು ರಕ್ಷಿಸಲು ಬರುತ್ತಿದೆ. ಈ ಎಲ್ಲ ಸತ್ಯದ ಮಾತುಗಳು ಒಟ್ಟಾಗಿ ದೈವಿಕ ಗುರಾಣಿಯಾಗುತ್ತದೆ. ಅದಕ್ಕಾಗಿಯೇ ನೀವು ಇತ್ತೀಚೆಗೆ ಅನುಭವಿಸುತ್ತಿರುವ ಅಸಾಧಾರಣ ಘಟನೆಗಳು, ಕಾಕತಾಳೀಯವೆಂದು ತೋರುವ ಎಲ್ಲ ಅದೃಷ್ಟಗಳು ದೇವರ ಚಿಹ್ನೆಗಳಾಗಿ ಮಾರ್ಪಟ್ಟಿದೆ. ಈ ಮಾತುಗಳನ್ನು ಕೇಳುವಾಗ ನಿಮ್ಮ ಅಂತರಂಗದಲ್ಲಿ ಒಂದು ಅನಿರ್ವಚನೀಯ ಶಕ್ತಿ ಜಾಗೃತಗೊಳ್ಳುವುದನ್ನು ನೀವು ಅನುಭವಿಸಬಹುದು. ನಿಮ್ಮ ಕೂದಲುದುರಿ ನಿಲ್ಲಬಹುದು. ನಿಮಗೆ ತಿಳಿಯದೆ ನಿಮ್ಮ ಕಣ್ಣುಗಳಲ್ಲಿ ಆನಂದದ ಕಣ್ಣೀರು ಉಕ್ಕಿ ಬರಬಹುದು. ಏಕೆಂದರೆ ಇದು ಯಾರೋ ಹೇಳಿದ ಕಥೆಯಲ್ಲ, ಇದು ನಿಮ್ಮ ಜೀವನದಲ್ಲಿ ಸಂಭವಿಸಲಿರುವ ಪವಾಡ.
ಆ ತಾಯಿ ಯಾರು? ಅವಳು ಏಕೆ ಬರುತ್ತಿದ್ದಾಳೆ? ಎಲ್ಲ ಶತಕೋಟಿ ಜನರಲ್ಲಿ ಅವಳು ನಿಮ್ಮ ಮನೆಗೆ ಏಕೆ ಬರುತ್ತಿದ್ದಾಳೆ? ನಾವು ಈಗ ಕಲಿಯುತ್ತಿರುವ ದೈವಿಕ ದೇವತೆಯ ರಹಸ್ಯ ಇದು. ಅದಕ್ಕಾಗಿಯೇ ದಯವಿಟ್ಟು ನಿಮ್ಮ ಎಲ್ಲ ಕೆಲಸಗಳನ್ನು ಒಂದು ಕ್ಷಣ ಬದಿಗಿಟ್ಟು ಯಾವುದೇ ತೊಂದರೆಗಳಿಲ್ಲದೆ ಏಕಾಂತ ಸ್ಥಳದಲ್ಲಿ ಶಾಂತಿಯುತವಾಗಿ ಕುಳಿತುಕೊಳ್ಳಿ. ನಾವು ಹೇಳಲಿರುವ ಈ ಮಾತುಗಳನ್ನು ಆಲಿಸಿ. ನಿಮ್ಮ ಕಿವಿಗಳಿಂದ ಮಾತ್ರವಲ್ಲ, ಅವು ನಿಮ್ಮ ಮನಸ್ಸು ಮತ್ತು ಆತ್ಮದ ಆಳಕ್ಕೆ ಇಳಿಯುವಂತೆಯೂ ಸಹ. ಏಕೆಂದರೆ ಅಂತಹ ಅದೃಷ್ಟ ಮತ್ತು ಅಂತಹ ದೈವಿಕ ಸಂದೇಶವು ಮತ್ತೆ ಮತ್ತೆ ಬರುವುದಿಲ್ಲ. ಈ ಅವಕಾಶವನ್ನು ಬಳಸಿಕೊಳ್ಳಿ. ನಿಮ್ಮ ಜೀವನವನ್ನು ನೀವೇ ಬದಲಾಯಿಸಿ. ಆದ್ದರಿಂದ ಕೊನೆಯ ಅಕ್ಷರದವರೆಗೂ ಪೂರ್ಣ ಏಕಾಗ್ರತೆಯಿಂದ ಈ ಅತ್ಯಮೂಲ್ಯ ಮಾಹಿತಿಯನ್ನು ಕೇಳಲು ನಾನು ನಿಮ್ಮನ್ನು ಹೃತ್ಪೂರ್ವಕವಾಗಿ ವಿನಂತಿಸುತ್ತೇನೆ. ಆಗ ಮಾತ್ರ ನಾವು ನಿಮಗೆ ಏನು ಹೇಳಲು ಬಯಸುತ್ತೇವೆ ಮತ್ತು ನಿಮ್ಮ ಜೀವನದಲ್ಲಿ ಯಾವ ಅದ್ಭುತ ಬದಲಾವಣೆ ಸಂಭವಿಸಲಿದೆ ಎಂಬುದನ್ನು ನೀವು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುವಿರಿ. ಅಲ್ಲದೆ ಈ ಮಾಹಿತಿಯು ನಿಮಗೆ ಉಪಯುಕ್ತವೆಂದು ಕಂಡುಬಂದರೆ ಮತ್ತು ನಿಮ್ಮ ಆಂತರಿಕ ಆತ್ಮವು ನಿಮ್ಮ ಜೀವನಕ್ಕೆ ಒಳ್ಳೆಯದು ಎಂದು ಹೇಳಿದರೆ ದಯವಿಟ್ಟು ನಮ್ಮ ಚಾನಲನ್ನು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಚಂದಾದಾರರಾಗಿ ಮತ್ತು ನಮ್ಮನ್ನು ಪ್ರೋತ್ಸಾಹಿಸಿ. ಇದು ನಮಗೆ ಹೆಚ್ಚಿನ ಶಕ್ತಿಯನ್ನು ನೀಡುತ್ತದೆ. ನಿಮ್ಮಂತಹ ಜನರಿಗೆ ಹೆಚ್ಚಿನ ಒಳ್ಳೆಯದನ್ನು ತರಲು ಇದು ನಮಗೆ ಸ್ಫೂರ್ತಿ ನೀಡುತ್ತದೆ. ಅಲ್ಲದೆ ಭಕ್ತಿ ಮತ್ತು ಪೂರ್ಣ ನಂಬಿಕೆಯಿಂದ ಜೈ ಶನಿದೇವ ಅಥವಾ ಜೈ ದುರ್ಗಾ ಮಾತೆ ಎಂದು ಕಮೆಂಟ್ ಮಾಡಿ. ಈ ತಾಯಿಯ ಹೆಸರನ್ನು ಜಪಿಸುವುದು ಒಂದು ಪುಣ್ಯ ಬರುವುದು ಒಂದು ಯಜ್ಞದಂತೆ. ಮತ್ತು ಇಲ್ಲಿಯವರೆಗೂ ಅವಮಾನಗಳು ಮತ್ತು ನಿಂದನೆಗಳಲ್ಲಿ ಹಲವು ಎದುರಿಸಲ್ಪಟ್ಟಿವೆ. ಕುಂಭರಾಶಿಯವರು ಬಹಳಷ್ಟು ಆರ್ಥಿಕ ನಷ್ಟಗಳನ್ನು ಅನುಭವಿಸಿದ್ದಾರೆ. ಜ್ಯೋತಿಷ್ಯದ ಪ್ರಕಾರ ನಾವು 12 ರಾಶಿಚಕ್ರ ಚಿಹ್ನೆಗಳನ್ನು ನೋಡಿದರೆ ಕಳೆದ ಕೆಲವು ವರ್ಷಗಳಲ್ಲಿ ಕುಂಭರಾಶಿಯವರು ಅತಿ ಹೆಚ್ಚು ಆರ್ಥಿಕ ನಷ್ಟವನ್ನು ಅನುಭವಿಸಿದ್ದಾರೆ ಎಂದು ನಿಸ್ಸಂದೇಹವಾಗಿ ಹೇಳಬಹುದು. ನೀವು ಅನುಭವಿಸಿದಷ್ಟು ಆರ್ಥಿಕ ತೊಂದರೆಗಳನ್ನು ನೀವು ಅನುಭವಿಸಿದ್ದೀರಿ. ಬಹುಶಃ ಬೇರೆ ಯಾವುದೇ ರಾಶಿಚಕ್ರದವರು ನೀವು ಅನುಭವಿಸಿದಷ್ಟು ಮಾನಸಿಕ ಯಾತನೆಯನ್ನು ಅನುಭವಿಸಿಲ್ಲ. ಆ ನಷ್ಟ ಮತ್ತು ಆ ಗಾಯಗಳಿಂದ ನೀವು ಇನ್ನೂ ಸಂಪೂರ್ಣವಾಗಿ ಚೇತರಿಸಿಕೊಂಡಿಲ್ಲ ಎಂದು ನಾವು ಸ್ಪಷ್ಟವಾಗಿ ನೋಡಬಹುದು. ಕೆಲವೊಮ್ಮೆ ನೀವು ಮಧ್ಯರಾತ್ರಿಯಲ್ಲಿ ಇದ್ದಕ್ಕಿದ್ದಂತೆ ಎಚ್ಚರಗೊಂಡು ನಿಮ್ಮ ಹಾಸಿಗೆಯ ಮೇಲೆ ಗಂಟೆಗಟ್ಟಲೆ ತಿರುಗಿ ನೀವು ಭವಿಷ್ಯ ಏನಾಗುತ್ತಿದೆ ಮತ್ತು ನೀವು ತೊಂದರೆಗಳಿಂದ ಯಾವಾಗ ಹೊರಬರುತ್ತೀರಿ ಎಂದು ಯೋಚಿಸುತ್ತೀರಿ ಮತ್ತು ನಿಮ್ಮ ಹೃದಯ ಭಯದಿಂದ ವೇಗವಾಗಿ ಬಡಿಯುತ್ತಿರುತ್ತದೆ. ಈ ಮಾನಸಿಕ ಒತ್ತಡವು ನಿಮ್ಮ ದೈಹಿಕ ಆರೋಗ್ಯದ ಮೇಲೂ ಗಂಭೀರ ಪರಿಣಾಮ ಬೀರಿದೆ. ಕುಂಭರಾಶಿಯವರು ಕೆಲವು ಸಮಯದಿಂದ ಒಳಗೆ ಒಂದು ರೀತಿಯ ಪ್ರಕ್ಷುಬ್ಧತೆಯನ್ನು ಅನುಭವಿಸುತ್ತಿದ್ದಾರೆ. ಯಾರೊಂದಿಗೂ ಒಂದು ರೀತಿಯ ಹೊರೆಯನ್ನು ಹಂಚಿಕೊಳ್ಳಲು ಸಾಧ್ಯವಾಗದ ನೋವು ಬಹಳ ಸಮಯದಿಂದ ನಿಮ್ಮನ್ನು ಹಿಂಸಿಸುತ್ತಿದೆ ಎಂದು ನನಗೆ ತಿಳಿದಿದೆ. ನಿಮ್ಮ ಮುಖದಲ್ಲಿ ನಗು ಇದ್ದರೂ ನಿಮ್ಮ ಕಣ್ಣುಗಳಲ್ಲಿ ಅಡಗಿರುವ ಆಯಾಸವು ನಿಮ್ಮ ಮನಸ್ಸಿನಲ್ಲಿ ಕೇಳುತ್ತಿರುವ ನನಗೆ ಚಂಡಮಾರುತ ಅರ್ಥವಾಗುತ್ತಿದೆ. ಇದು ಏಕೆ ನಡೆಯುತ್ತಿದೆ? ನೀವು ಪ್ರತಿದಿನ ನಿಮ್ಮನ್ನು ಕೇಳಿಕೊಳ್ಳುತ್ತೀರಿ. ಇಷ್ಟು ಒಳ್ಳೆಯ ಮನಸ್ಥಿತಿಯನ್ನು ಹೊಂದಿರುವ ನಾವು ಈ ಕಷ್ಟಗಳನ್ನು ಏಕೆ ಎದುರಿಸುತ್ತಿದ್ದೇವೆ ಮತ್ತು ನಾವು ಯಾರಿಗೂ ದ್ರೋಹ ಮಾಡಲು ಸಾಧ್ಯವಾಗದಿದ್ದರೂ ಏಕೆ ನಮ್ಮನ್ನು ಇಷ್ಟು ಮೋಸ ಮಾಡಲಾಗುತ್ತಿದೆ? ಇಂದು ನಿಮ್ಮ ಬಗ್ಗೆ, ನಿಮ್ಮ ಅದ್ಭುತ ಗುಣಗಳ ಬಗ್ಗೆ ಮತ್ತು ನೀವು ಪ್ರಸ್ತುತ ಎದುರಿಸುತ್ತಿರುವ ಈ ಕಠಿಣ ಪರೀಕ್ಷೆಗಳ ಹಿಂದಿನ ಕಾರಣಗಳ ಬಗ್ಗೆ ಮಾತನಾಡೋಣ. ಇದು ಕೇವಲ ಜಾತಕವಲ್ಲ, ಆದರೆ ನಿಮ್ಮ ಮನಸ್ಸಿನ ಮೇಲಿನ ಹೊರೆಯನ್ನು ನಿವಾರಿಸುವ ಪ್ರಯತ್ನ. ಮೊದಲು ನಿಮ್ಮ ಶ್ರೇಷ್ಠತೆಯ ಬಗ್ಗೆ ಮಾತನಾಡೋಣ. ಕುಂಭರಾಶಿಯಲ್ಲಿ ಜನಿಸುವುದು ವಿಶೇಷ ವಿಷಯ. ನಿಮ್ಮ ಆಲೋಚನಾ ವಿಧಾನವು ಯಾವಾಗಲೂ ಈ ಸಮಾಜಕ್ಕಿಂತ 10 ಹೆಜ್ಜೆ ಮುಂದಿರುತ್ತದೆ. ನೀವು ಮಾನವೀಯರು. ನೀವು ನಿಮ್ಮ ಬಗೆಗಿಂತ ಈ ಪ್ರಪಂಚ ಮತ್ತು ಸಮಾಜದ ಬಗ್ಗೆ ಹೆಚ್ಚು ಯೋಚಿಸುತ್ತೀರಿ. ಕುಂಭ ಎಂದರೆ ಒಂದು ಪಾತ್ರೆ, ಪ್ರಪಂಚದ ಕಲ್ಯಾಣಕ್ಕಾಗಿ ಅದರಿಂದ ನೀರನ್ನು ಸುರಿಯುವ ವ್ಯಕ್ತಿ. ನಿಮ್ಮ ರಾಶಿಚಕ್ರ ಚಿಹ್ನೆಯ ಸಂಕೇತ ಅಂದರೆ ನಿಮ್ಮಲ್ಲಿ 10 ಜನರ ಜ್ಞಾನ, ಶಕ್ತಿ ಮತ್ತು ಸಂಪತ್ತು ಇದೆ ಎಂದರ್ಥ. ಒಳ್ಳೆಯದಕ್ಕಾಗಿ ಹಂಚಿಕೊಳ್ಳುವ ಬಯಕೆ ನಿಮ್ಮಲ್ಲಿ ಸಹಜ. ಜಾತಿ, ಧರ್ಮ, ಪ್ರದೇಶದಂತಹ ಸಂಕುಚಿತ ವಿಚಾರಗಳು ನಿಮ್ಮಲ್ಲಿಲ್ಲ. ಎಲ್ಲ ಮಾನವರು ಸಮಾನರು ಎಂದು ನೀವು ಬಲವಾಗಿ ನಂಬುತ್ತೀರಿ. ಅದಕ್ಕಾಗಿಯೇ ನೀವು ನಿಮ್ಮ ಸ್ನೇಹಿತರ ಪಟ್ಟಿಯನ್ನು ನೋಡಿದರೆ ಅದರಲ್ಲಿ ನೀವು ಎಲ್ಲ ರೀತಿಯ ಜನರನ್ನು ಕಾಣುತ್ತೀರಿ. ಸ್ನೇಹಕ್ಕೆ ನೀವು ನೀಡುವ ಮೌಲ್ಯ ಅಷ್ಟಿಷ್ಟಲ್ಲ. ನೀವು ನಿಮ್ಮ ಸ್ನೇಹಿತರನ್ನು ನಿಮ್ಮ ಜೀವಕ್ಕಿಂತ ಹೆಚ್ಚಾಗಿ ನಂಬುತ್ತೀರಿ. ನೀವು ಅವರಿಗಾಗಿ ಯಾವುದೇ ತ್ಯಾಗ ಮಾಡಲು ಸಿದ್ಧರಿದ್ದೀರಿ. ನೀವು ತುಂಬಾ ಬುದ್ಧಿವಂತರು ಮತ್ತು ನಿಮ್ಮ ಮನಸ್ಸು ಕಂಪ್ಯೂಟರ್ನಂತೆ ಕೆಲಸ ಮಾಡುತ್ತದೆ. ನೀವು ಎಲ್ಲದರ ಬಗ್ಗೆ ತಾರ್ಕಿಕವಾಗಿ ಮತ್ತು ವೈಜ್ಞಾನಿಕವಾಗಿ ಯೋಚಿಸುತ್ತೀರಿ. ನೀವು ಹಳೆಯ ಕಾಲದ ಮೂಢನಂಬಿಕೆಗಳು ಮತ್ತು ಅರ್ಥಹೀನ ಪದ್ಧತಿಗಳನ್ನು ಸ್ವೀಕರಿಸುವುದಿಲ್ಲ. ಅದಕ್ಕಾಗಿಯೇ ಅನೇಕ ಜನರು ನಿಮ್ಮನ್ನು ದಂಗೆಕೋರ ಮತ್ತು ಅವಿಧೇಯ ಎಂದು ಹಣೆಪಟ್ಟಿ ಕಟ್ಟುತ್ತಾರೆ. ಆದರೆ ವಾಸ್ತವದಲ್ಲಿ ನೀವು ಬದಲಾವಣೆಯನ್ನು ಬಯಸುವ ಪ್ರಗತಿಪರರು. ನಿಮ್ಮ ಆಲೋಚನೆಗಳು ತುಂಬಾ ಆಧುನಿಕವಾಗಿವೆ. ನೀವು ಯಾರಿಗೂ ತಲೆಬಾಗುವುದಿಲ್ಲ. ನಿಮ್ಮ ಸ್ವಾಭಿಮಾನದ ಯಾವುದೇ ಉಲ್ಲಂಘನೆಯನ್ನು ನೀವು ಸಹಿಸುವುದಿಲ್ಲ. ನೀವು ಸ್ವತಂತ್ರವಾಗಿ ಬದುಕಲು ಬಯಸುತ್ತೀರಿ. ನೀವು ಯಾರೊಂದಿಗಾದರೂ ಕೆಲಸ ಮಾಡುವುದಕ್ಕಿಂತ ಸ್ವತಂತ್ರವಾಗಿ ಏನಾದರೂ ಸಾಧಿಸುವ ದೃಢ ಸಂಕಲ್ಪವನ್ನು ಹೊಂದಿದ್ದೀರಿ. ನೀವು ತುಂಬಾ ಪ್ರಾಮಾಣಿಕರು. ನೀವು ಇರುವಂತೆಯೇ ಮಾತನಾಡುತ್ತೀರಿ. ಈ ಗುಣವು ನಿಮ್ಮನ್ನು ಹೆಚ್ಚಾಗಿ ತೊಂದರೆಗೆ ಸಿಲುಕಿಸುತ್ತದೆ, ಏಕೆಂದರೆ ಈ ಜಗತ್ತು ಮುಖವಾಡ ಧರಿಸಿ ಮಾತನಾಡುವವರನ್ನು ಪ್ರೀತಿಸುತ್ತದೆ. ಅನೇಕ ಜನರು ನಿಮ್ಮ ಸ್ವಭಾವವನ್ನು ದುರಹಂಕಾರಿ ಎಂದು ನೋಡುತ್ತಾರೆ, ಆದರೆ ನಿಮ್ಮ ಮನಸ್ಸು ಬೆಣ್ಣೆಯಂತಿದೆ. ನೀವು ಹೊರಗೆ ಕಠಿಣವಾಗಿ ಕಾಣುತ್ತೀರಿ, ಆದರೆ ಒಳಗೆ ಬಹಳಷ್ಟು ಪ್ರೀತಿ ಮತ್ತು ಕರುಣೆಯನ್ನು ಹೊಂದಿರುತ್ತೀರಿ. ಅಂತಹ ಒಳ್ಳೆಯ ಗುಣಗಳೊಂದಿಗೆ ಕಳೆದ ಕೆಲವು ವರ್ಷಗಳಲ್ಲಿ, ವಿಶೇಷವಾಗಿ ಕಳೆದ 2 ಅಥವಾ 3 ವರ್ಷಗಳಲ್ಲಿ ನಿಮ್ಮ ಜೀವನವು ಏಕೆ ನರಕದಂತೆ ಮಾರ್ಪಟ್ಟಿದೆ? ಮತ್ತೆ ನೀವು ತೆಗೆದುಕೊಳ್ಳುವ ಪ್ರತಿಯೊಂದು ಹೆಜ್ಜೆಯಲ್ಲೂ ನೀವು ಏಕೆ ಅಡೆತಡೆಗಳನ್ನು ಎದುರಿಸುತ್ತೀರಿ? ಇದಕ್ಕೆ ಮುಖ್ಯ ಕಾರಣವೆಂದರೆ ನಿಮ್ಮ ಅಧಿಪತಿ ಶನಿ ನಿಮಗೆ ದೊಡ್ಡ ಪರೀಕ್ಷೆಯನ್ನು ನೀಡುತ್ತಿದ್ದಾನೆ. ಇದು ನಮ್ಮ ಶುಭ ಶುಭ ಶನಿ. ನಾವು ಇದನ್ನು ಅತ್ಯಂತ ಕಷ್ಟಕರವಾದ ಜನ್ಮ ಅಂತ ಶನಿ ಅಂತ ಕರೆಯುತ್ತೇವೆ.
Shani ನಿಮ್ಮ ಸ್ವಂತ ರಾಶಿಚಕ್ರ ಚಿಹ್ನೆಯಲ್ಲಿ ಕುಳಿತು ನಿಮ್ಮನ್ನು ಎಲ್ಲ ಕಡೆಯಿಂದ ಪರೀಕ್ಷಿಸುತ್ತಾನೆ. ಅವನು ಶತ್ರುವಲ್ಲ, ಬದಲಾಗಿ ಕಟ್ಟುನಿಟ್ಟಿನ ಗುರು. ವಜ್ರವನ್ನು ಹೊಳೆಯುವಂತೆ ಮಾಡಲು ಅದನ್ನು ಹೊಳಪು ಮಾಡಬೇಕು, ಚಿನ್ನವನ್ನು ಆಭರಣವನ್ನಾಗಿ ಮಾಡಲು ಅದನ್ನು ಬೆಂಕಿಯಲ್ಲಿ ಸುಡಬೇಕು. ಅದೇ ರೀತಿ ನಿಮ್ಮನ್ನು ಹೆಚ್ಚು ಶಕ್ತಿಶಾಲಿ ಮತ್ತು ಪ್ರಬುದ್ಧ ವ್ಯಕ್ತಿಯನ್ನಾಗಿ ಮಾಡಲು ಶನಿಯು ನಿಮಗೆ ಈ ತೊಂದರೆಗಳನ್ನು ನೀಡುತ್ತಿದ್ದಾನೆ. ಈ ಸಮಯದಲ್ಲಿ ನೀವು ಅನುಭವಿಸುತ್ತಿರುವ ಮಾನಸಿಕ ಯಾತನೆಗಳು ಅಷ್ಟೇ ಅಲ್ಲ. ಒಂದು ಅಜ್ಞಾತ ಭಯ, ಆತಂಕ ಮತ್ತು ಒಂಟಿತನವು ನಿಮ್ಮನ್ನು ಹಿಂದೆಂದೂ ಇಲ್ಲದ ರೀತಿಯಲ್ಲಿ ಸುತ್ತುವರೆದಿದೆ. 10 ಜನರು ನಡೆಯುವ ನೀವು ಯಾರೂ ಇಲ್ಲದೆ ಅನಾಥರಂತೆ ಭಾವಿಸುತ್ತೀರಿ. ನಿಮ್ಮ ನೋವನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಕೆಂದು ನಿಮಗೆ ತಿಳಿದಿಲ್ಲ. ಅದನ್ನು ಹಂಚಿಕೊಳ್ಳುವ ಯಾರನ್ನೂ ಅರ್ಥ ಮಾಡಿಕೊಳ್ಳದ ನಿರಾಶೆ ನಿಮ್ಮನ್ನು ಖಿನ್ನತೆಗೆ ಒಳಪಡಿಸುತ್ತಿರುವುದು. ರಾತ್ರಿಯಲ್ಲಿ ಸಾಕಷ್ಟು ನಿದ್ರೆ ಬರದಿರುವುದು, ಹಳೆಯ ವಿಷಯಗಳನ್ನು ಪದೇ ಪದೇ ನೆನಪಿಸಿಕೊಳ್ಳುವುದು ಮತ್ತು ಭವಿಷ್ಯದ ಬಗ್ಗೆ ಅನಗತ್ಯವಾಗಿ ಚಿಂತಿಸುವುದು ನಿಮ್ಮನ್ನು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ದಣಿದಿರುವಂತೆ ಮಾಡುತ್ತಿದೆ. ನೀವು ತೆಗೆದುಕೊಳ್ಳುವ ಪ್ರತಿಯೊಂದು ನಿರ್ಧಾರದಲ್ಲೂ ನಿಮಗೆ ವಿಶ್ವಾಸವಿಲ್ಲ. ನಾನು ಸರಿಯಾದ ಕೆಲಸವನ್ನು ಮಾಡುತ್ತಿದ್ದೇನೆ, ನನ್ನ ಜೀವನ ಎಲ್ಲಿಗೆ ಹೋಗುತ್ತಿದೆ ಎಂಬಂತಹ ಪ್ರಶ್ನೆಗಳು ಪ್ರತಿದಿನ ನನ್ನನ್ನು ಹಿಂಸಿಸುತ್ತದೆ. ಈ ಸಮಯದಲ್ಲಿ ನಿಮ್ಮ ಆತ್ಮವಿಶ್ವಾಸ ತೀವ್ರವಾಗಿ ಹಾನಿಗೊಳಗಾಗುತ್ತದೆ. ನೀವು ಒಂದು ಕಾಲದಲ್ಲಿ ತುಂಬ ಧೈರ್ಯಶಾಲಿಗಳಾಗಿದ್ದೀರಿ. ಈಗ ನೀವು ಸಣ್ಣ ವಿಷಯಗಳಿಗೂ ಹೆದರುತ್ತೀರಿ ಮತ್ತು ಈಗ ನೀವು ವೃತ್ತಿ ಉದ್ಯೋಗಗಳ ಬಗ್ಗೆ ಹೆದರುತ್ತೀರಿ. ವಿಷಯಕ್ಕೆ ಬಂದರೆ ನಿಮ್ಮ ಕಠಿಣ ಪರಿಶ್ರಮಕ್ಕೆ ಅರ್ಹವಾದ ಮನ್ನಣೆ ನಿಮಗೆ ಸಿಗುತ್ತಿಲ್ಲ. ನೀವು ಎಷ್ಟೇ ಕಷ್ಟಪಟ್ಟರೂ ನಿಮ್ಮ ಹೆಸರು ಬೇರೆಯವರಿಗೆ ಹೋಗುತ್ತದೆ. ನಿಮ್ಮ ಮೇಲಧಿಕಾರಿಗಳು ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಸಹೋದ್ಯೋಗಿಗಳಿಂದ ಬರುವ ಪಿತೂರಿಗಳು ಮತ್ತು ರಾಜಕೀಯದಿಂದ ನೀವು ಬೇಸತ್ತಿದ್ದೀರಿ. ಬಡ್ತಿ ಮತ್ತು ಸಂಬಳ ಹೆಚ್ಚಳವನ್ನು ಕೊನೆಯ ಕ್ಷಣದಲ್ಲಿ ನಿಲ್ಲಿಸುವುದನ್ನು ಅಥವಾ ಅರ್ಹತೆ ಇಲ್ಲದವರಿಗೆ ಹೋಗುವುದನ್ನು ನೋಡಿ ನೀವು ತುಂಬಾ ಅಸಮಾಧಾನಗೊಂಡಿದ್ದೀರಿ. ಸ್ವಂತ ವ್ಯವಹಾರಗಳನ್ನು ನಡೆಸುವವರು ಅನಿರೀಕ್ಷಿತ ನಷ್ಟ ಮತ್ತು ಅಡೆತಡೆಗಳನ್ನು ಎದುರಿಸುತ್ತಾರೆ. ಹಣ ಬಂದಂತೆ ಬರುತ್ತದೆ ಮತ್ತು ಹೋಗುತ್ತದೆ. ಒಂದು ರೀತಿಯ ಆರ್ಥಿಕ ಅಸ್ಥಿರತೆಯು ನಿಮ್ಮನ್ನು ಕಾಡುತ್ತದೆ. ಯಾವಾಗ ಮತ್ತು ಯಾವ ವೆಚ್ಚಗಳು ಉದ್ಭವಿಸುತ್ತದೆ ಎಂದು ಭಯಪಡುತ್ತದೆ. ಈ ಸಮಯದಲ್ಲಿ ನೀವು ಯಾರಿಗೂ ಹಣವನ್ನು ಸಾಲವಾಗಿ ನೀಡಬಾರದು. ಅಲ್ಲದೆ ನೀವು ಅನಗತ್ಯವಾಗಿಯೂ ಯಾರಿಂದಲೂ ಹಣವನ್ನು ಸಾಲ ಪಡೆಯಬಾರದು. ಈ ಅವಧಿಯಲ್ಲಿಯೇ ನೀವು ಜೀವನದಲ್ಲಿ ಜನರ ನಿಜವಾದ ಸ್ವರೂಪವನ್ನು ತಿಳಿದುಕೊಳ್ಳುತ್ತೀರಿ. ನೀವು ನಿಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿ ನಂಬಿದ್ದ ಸ್ನೇಹಿತರು ಮತ್ತು ಸಂಬಂಧಿಕರು ನಿಮ್ಮನ್ನು ತಿರಸ್ಕರಿಸಿದ್ದಾರೆ. ನೀವು ಪೂರ್ಣ ಹೃದಯದಿಂದ ಸಹಾಯ ಮಾಡಿದವರು ನಿಮ್ಮವರು ನಿಮ್ಮ ಬಗ್ಗೆ ಕೆಟ್ಟ ಮಾತು ಕೇಳಿ ನಿಮಗೆ ಸಹಿಸಲು ಆಗುತ್ತಿರಲಿಲ್ಲ. ನೀವು ಹಾಗೆ ಆಗುತ್ತೀರಿ. ಹಣದ ವಿಷಯಗಳಲ್ಲಿ ನೀವು ತುಂಬಾ ಮೋಸ ಹೋಗುತ್ತೀರಿ. ನೀವು ಒಳ್ಳೆಯ ಉದ್ದೇಶದಿಂದ ಸಾಲ ನೀಡಿದ ಹಣವನ್ನು ಹಿಂತಿರುಗಿಸದಿರಬಹುದು. ಪಾಲುದಾರಿಕೆ ವ್ಯವಹಾರಗಳಲ್ಲಿ ನೀವು ಮೋಸ ಹೋಗಬಹುದು. ನಿಮ್ಮ ಮುಗ್ಧತೆಯ ಲಾಭವನ್ನು ಪಡೆದು ಆರ್ಥಿಕವಾಗಿ ಬಳಸಿಕೊಳ್ಳಬಹುದು. ಈ ವಂಚನೆಗಳು ನಿಮಗೆ ಆರ್ಥಿಕಕ್ಕಿಂತ ಮಾನಸಿಕವಾಗಿ ಹೆಚ್ಚು ನೋವುಂಟು ಮಾಡುತ್ತದೆ ಸ್ನೇಹಿತರೆ. ವಾಸ್ತವವಾಗಿ ಈ ಜಗತ್ತಿನಲ್ಲಿ ಯಾರನ್ನು ನಂಬಬೇಕು ಎಂಬ ಬಗ್ಗೆ ಭ್ರಮೆ ನೀರಸ ಇರುತ್ತದೆ, ಅಂದರೆ ಭ್ರಮೆ ಇರುತ್ತದೆ. ಜನರ ಬಗ್ಗೆ ನೀವು ನಿಮಗೆ ತಿಳಿದುಕೊಂಡಿರುವುದು ನಿಮಗೆ ಒಂದು ರೀತಿಯ ದ್ವೇಷವಿರುತ್ತದೆ. ಇದು ಶನಿಯು ನಿಮಗೆ ಕಲಿಸುತ್ತಿರುವ ಕಠಿಣ ಪಾಠ ಅಂತಾನೆ ಅನ್ಕೋಬೇಕು. ಆದರೆ ಬಹಳ ಅಮೂಲ್ಯವಾದ ಪಾಠ ಇದು. ಯಾರನ್ನು ನಂಬಬೇಕು ಮತ್ತು ಎಷ್ಟು ಜೊತೆಗಿರಬೇಕು ಈ ಅನುಭವಗಳು ನಿಮಗೆ ಕಲಿಸುತ್ತವೆ. ಕುಟುಂಬ ಜೀವನದಲ್ಲಿಯೂ ನೀವು ಸವಾಲುಗಳನ್ನು ಎದುರಿಸಬೇಕಾಗುತ್ತದೆ. ವಿಶೇಷವಾಗಿ ಪ್ರಸ್ತುತ ಗ್ರಹಗಳ ಸಂಚಾರದಿಂದಾಗಿ ನಿಮ್ಮ ಮಾತು ನಿಮಗೆ ತಿಳಿಯದೆ ಸ್ವಲ್ಪ ಕಠಿಣವಾಗುತ್ತದೆ. ಸ್ನೇಹಿತರೆ, ನಾನು ಉಳಿದ ಅರ್ಧ ಭಾಗವನ್ನು ಮತ್ತೆ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ ಸ್ನೇಹಿತರೆ. ಈ ಕುಂಭರಾಶಿ ಬಗ್ಗೆ ಇನ್ನೂ ಹೇಳಬೇಕು ಅಂದರೆ ತುಂಬ ವಿಷಯಗಳಿವೆ. ಇನ್ನೂ ಉಳಿದ ಅರ್ಧ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸಿಕೊಡ್ತೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಇಷ್ಟ ನೋಡಿ, ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.